सेनी सब गोर भाईना आता मुखंडरा ಈ ಒಂದು ಸಂತ ಶ್ರೀ ಸೇವಾಲಾಲ್ ಜಯಂತಿಯ 286ನೇ ಜಯಂತಿಯ ಎಲ್ಲರಿಗೂ ಬೆಳಗಿನ ಜಾವ ಎಲ್ಲರಿಗೂ ಶುಭಾಶಯಗಳು. ಈ ಜಯಂತಿಯ ವಿಶೇಷ ಏನಂದರೆ, ಭಾಳಷ್ಟು ವರ್ಷಗಳಿಂದ ನಾವು ಪುರಾತನ ಕಾಲದಿಂದಲೂ, ಅದು ರಾಜಸ್ಥಾನ ಮೂಲದಲ್ಲಿ ನಾವು ಹುಟ್ಟಿದ್ರೂ ಅಲ್ಲಿಂದಲೂ ನಾವು ಗುಡ್ಡಗಾಡು ಪ್ರದೇಶಗಳಲ್ಲಿ ಜೀವನ ಮಾಡಿ, ಅದು ನೆಲೆ ನಿಂತು ಆಯಾ ಪ್ರದೇಶಗಳಲ್ಲಿ ಹೆಚ್ಚಿಗೆ ನಮ್ಮ ಜನಾಂಗದವರು ಅರಣ್ಯ ಪ್ರದೇಶ ಎಲ್ಲಿದೆಯೋ ಅಲ್ಲೇ ಜಾಸ್ತಿ ವಾಸವಿರೋದು. ಇದ್ರ ವಿಶೇಷ ಏನಂದರೆ, ನಮ್ಮಲ್ಲಿ ಆ ಒಂದು ಬೆಳವಣಿಗೆ ಹೆಂಗಾಯ್ತು ಅಂದರೆ, ನಾವು ಒಂಥರ ಅಲೆಮಾರಿ ಜನಾಂಗ ಇದ್ದಂಗೆ. ಆದರೆ ಆ ಅಲೆಮಾರಿ ಜನಾಂಗ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಏನಂದರೆ, ಶೈಕ್ಷಣಿಕವಾಗಿ ನಾವು ಮುಂದೆ ಬಂದಿದ್ದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಬಣಿಜಾರ್ ಎಲ್ಲ ರಂಗಗಳಲ್ಲಿ, ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಆರ್ಥಿಕವಿರ್ಬೋದು, ಎಲ್ಲ ರಂಗಗಳಲ್ಲಿನೂ ಸಹ ತಮ್ಮದೇ ಆದ ಛಾಪನ್ನು ಮೂಡಿಸಿ, ಈ ಒಂದು ಇದು ಯಾಕೆ ಈ ರೀತಿಯಲ್ಲಿ ನಾವೆಲ್ಲರೂ ಮುಂದೆ ಬರಲಿಕ್ಕೆ ಕಾರಣ ಅಂದರೆ, ನಾವು ಪರರ ವಿರುದ್ಧವನ್ನು ಕಟ್ಕೊಳ್ಳಿಲ್ಲ, ಎಲ್ಲರ ಜೊತೆಯಲ್ಲಿ ವಿಶ್ವಾಸವನ್ನು ಇಟ್ಕೊಂಡು ಈ ಒಂದು ಜನ ನಮ್ಮಲ್ಲಿ ಇರೋ ವಿಶ್ವಾಸವನ್ನು ನಾವು ಬೆಳೆಸ್ಕೊಂತ, ನಮ್ಮ ಮಕ್ಕಳಿಗೆ, ಪ್ರತಿಯೊಂದು ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ಕೊಂತ, ಆ ನಿಟ್ಟಿನಲ್ಲಿಯೇ ನಾವು ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಈಗಲೂ ಸಹ ಅದೇ ನಿಟ್ಟಿನಲ್ಲಿ ಎಲ್ಲ ನಮ್ಮ ಸಮಾಜದ ಮುಖಂಡರಿರ್ಬೋದು, ಎಲ್ಲ ಕಾರ್ಯಕರ್ತರಿರ್ಬೋದು, ಆದರೆ ಸೇವಾಲಾಲ್ ಅವರ ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇದೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಮ್ಮ ಮುನಿಯಾನಾಯಕ್ ಅವರು ಭಾಳಷ್ಟು, ನಾನು ಹಲವಾರು ಸರಿ ಬಂದಿದ್ದೀನಿ ಇಲ್ಲಿ. ಆದರೆ ಈ ಒಂದು ಆ ಸೇವಾಲಾಲ್ ಇವ್ರ ಮೇಲೆ ಆಶೀರ್ವಾದ ಕೊಡಲಿ, ಎಲ್ಲ ಮುಖಂಡರಿಗೂ ಒಳ್ಳೆತನವನ್ನು ಬೆಳೆದು ನಾವು ಸಹ ಸಮಾಜದಲ್ಲಿ ಒಳ್ಳೆ ನಿಟ್ಟಿನಲ್ಲಿ ಬೆಳೆಯೋಣ ಅಂತ ಹೇಳಿ ನಿಮಗೆಲ್ಲರಿಗೂ ಇನ್ನೊಂದು ಸರಿ ಸೇವಾಲಾಲ್ ಜಯಂತಿಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.